ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದ ಹೊಂಗಸಂದ್ರ ಭಾಗದಲ್ಲಿ ಶ್ರೀ ಆದಿನಾಗ ಶಿವಲಿಂಗೇಶ್ವರ ದೇವಸ್ಥಾನದ ಪ್ರತಿಷ್ಠಾಪನೆ ಕಾರ್ಯಕ್ರಮವು ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಅವರು ಆಗಮಿಸಿ ದೇವರ ದರ್ಶನ ಪಡೆದರು. ದೇವರ ದರ್ಶನದ ನಂತರ ಶಾಸಕರು ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಇದ್ದೇ ಇರುತ್ತದೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಹೋಮ ಹವನ ಮತ್ತು ದೇವರಿಗೆ ವಿಶೇಷ ಅಲಂಕಾರ ಏರ್ಪಡಿಸಲಾಗಿತ್ತು. ದೇವಸ್ಥಾನದ ಪದಾಧಿಕಾರಿಗಳು ಶಾಸಕರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ವತಿಯಿಂದ ಸಾವಿರಾರು ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಆದಿನಾಗಲಿಂಗೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ನೀರಾಜನಂ ಸಮರ್ಪಯಾಮಿ.
ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿಸೆ ಹಗಲಿ.
ಆ, ನಾನು ಈ ಈ ಗ್ರಾಮದ ಜಗದೀಶ್ ಅಣ್ಣ ಅಂತ. ಆ, ನಾನು ಇದು ಈ ಏರಿಯಾ ಬಂದು, ಈ ಅಡ್ರೆಸ್ ಬಂದು tenth main A P R Kalyana Mantapa road, near Pragati public school, Varasiddhi Vinayaka ಬಡಾವಣೆ.
ಆಯ್ತು. ಆಯ್ತು.
ಆ, ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಇದು ಒಂದು ಗದ್ದೆ, ಅಂದ್ರೆ ಜಮೀನಿತ್ತು ಇದು.
ಗದ್ದೆ.
ಆ, ಈ ಜಮೀನಿನಲ್ಲಿ ಆ, ತುಂಬಾ ನೀರ್ ನೀರ್ ಬಂದ್ಬಿಡ್ತಾ ಇತ್ತು. ನೀರ್ ತುಂಬಿಕೊಳ್ಳೋದು ಮಳೆ ಬಂದ್ರೆ. ಸೊ ಮಳೆ ಬಂದಾಗ ನೀರ್ ತುಂಬಿಕೊಳ್ಳೋದಕ್ಕೆ ಅನ್ನೋದು ಸೈಟ್ ಮಾಡಿ ಸೇಲ್ ಮಾಡಿದ್ರು. ಈ ಸೈಟ್ಗಳು ಸೇಲ್ ಆದಾಗ ಏನಾಯ್ತು, ತಗೊಂಡಿರೋರು ಇದನ್ನ ಮುಚ್ಚಬೇಕಾ, ಇದು ಏನು ಹಳ್ಳ ದಿಣ್ಣೆಗಳಿತ್ತು, ಇದನ್ನ ಮುಚ್ತಾ ಇದ್ರು. ಹೊರಗಡೆಯಿಂದ ಮಣ್ಣು ತಂದು ಮುಚ್ತಿದ್ರು. ಯಾವ್ದೋ ಅದು ಮಣ್ಣಲ್ಲಿ ಒಂದು ಕಲ್ಲು ಬಂದು ಸೇರ್ಕೊಂತು. ಅದು ಆ ಕಲ್ಲು ಬಂದು ಇಲ್ಲಿ ಬ ಇಲ್ಲಿ ಬಂದು ಸೇರ್ಕೊಂಡಾಗ ಯಾವ್ದು ಅದು ಏನಾಯ್ತು, ಆ ಕಲ್ಲನ್ನ ಆ ಕಲ್ಲನ್ನ ಚೆಕ್ ಮಾಡೋದ್ರಲ್ಲಿ ಅದರಲ್ಲಿ ನಾಗರ ಕಲ್ಲಿತ್ತು.
ನಾಗರ ಕಲ್ಲು, ದೇವ್ರ ಕಲ್ಲು.
ಆ ದೇವ್ರ ಕಲ್ಲಿರೋದ್ರಿಂದ ಅದನ್ನ ಇಲ್ಲಿ ಇಲ್ಲಿ ವಾಸವಿರತಕ್ಕಂತ ಗೋವಿಂದರಾಜು ಅನ್ನೋರು ಅದನ್ನ
ಶ್ರೀನಿವಾಸ.
ಶ್ರೀನಿವಾಸ್ ಅಂತ. ನಾವು ಈ ಲೇಔಟ್ ಪ್ರಾರಂಭ ಮಾಡುವಾಗ ಮಣ್ಣು ಓಡಿಸ್ತೀವಿ, ಲಾರಿನಲ್ಲಿ ಮಣ್ಣು ಓಡಿಸಿ ಡೌಜರ್ ಅಲ್ಲಿ ಡೌಜ್ ಮಾಡ್ತಾ ಇದ್ವಿ. ಆರ್ ಅಡಿ ಮಣ್ಣು ಮುಚ್ಚಿದೀವಿ. ಅಲ್ಲಿಂದ ಇಲ್ಲಿವರೆಗೂ ಇಡೀ ಲೇಔಟ್ಗೆ ಆರ್ ಅಡಿ ಮಣ್ಣು ಮುಚ್ಚಿದ್ವಿ. ನಾವೇ ಮಣ್ಣು ಓಡಿಸಿದ್ದು ಶ್ರೀನಿವಾಸ್ ಅಂತ. ಆ ಮಣ್ಣು ಓಡಿಸೋ ಟೈಮಲ್ಲಿ ಆ ಲಾರಿನಲ್ಲಿ ನಾಗರ ಕಲ್ಲು ಸಿಕ್ತು. ಆದ್ರೂ ನಾವು ನೋಡಿದ್ವಿ, ಓ ಇದು ದೇವಸ್ಥಾನದ ದೇವ್ರ ಕಲ್ಲು ಅಂದ್ಬಿಟ್ಟು ಸೈಡಲ್ಲಿ ಇಕ್ಕಿ ಲೆವೆಟ್ ಎಲ್ಲ ಮುಗಿಯೋವರ್ಲೂ ಸೈಡಲ್ಲಿ ಇಟ್ಟು, ಲೆವೆಟ್ ಮುಗಿದ ಮೇಲೆ ಇಲ್ಲಿ ನಮ್ಗೆ ಸ್ವಲ್ಪ ಜಾಗ ಮೋರಿ ಪಕ್ಕ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ಕೊಟ್ಟಿದ್ರು. ಪಾರ್ಕ್ ದೇವಸ್ಥಾನ ನಾವು ಕಲ್ಲು ಈ ದೇವಸ್ಥಾನ ಮಾಡ್ಬೇಕು ಅಂತ ಹೇಳಿದ್ವಿ. ಅವರು ಅಷ್ಟು ಜಾಗ ಕೊಟ್ರು ನಮಗೆ. ಆ ಹೊತ್ತು ತಗೊಂಡ್ ಉಗಾದಿ ಹಬ್ಬದ ದಿವಸ ಒಂದ್ ದಿವಸ ಬಂದು ನಾವು ನಾವು ಫ್ರೆಂಡ್ ಗೋಪಾಲಪ್ಪ ಅಂತ ಹೇಳ್ಬಿಟ್ಟು ಒಂದ್ ಮೂಟೆ ಸಿಮೆಂಟ್ ತಗೊಂಡ್ಬಂದು ಆ ಕಲ್ಲು ನಟ್ಬಿಟ್ಟು ಕಾಂಕ್ರೀಟ್ ಹಾಕಿದ್ವಿ. ಕಾಂಕ್ರೀಟ್ ಹಾಕಿ ಅನಂತರ ನಮ್ಮ ಒಂದು ಒಂದ್ ವರ್ಷ ಪೂಜೆ ನಡೀತಾ ಇತ್ತು, ಒಂದ್ ವರ್ಷ ಒಂದೂವರೆ ವರ್ಷ. ಆಮೇಲೆ ನಮ್ಮ ಗೋವಿಂದರಾಜ್ ಅನ್ನೋರು ಬಂದು ಇಲ್ಲ ಬಿಲ್ಡಿಂಗ್ ಬೇಕು ಅಂದಿದ್ರು. ನಾನೇ ಬಿಲ್ಡಿಂಗ್ ಇಸ್ಕೊಟ್ಟೆ ಗೋವಿಂದರಾಜ್ ಅನ್ನೋರ್ಗೆ. ಆವಾಗ ಅವರು ಒಂಥರ ದೇವ್ರ ಭಕ್ತರು ಜಾಸ್ತಿ, ಅವರು ಒಂದು ಋಷಿ ತರ. ಆ ಪೂಜೆ ಕಾರ್ಯಕ್ರಮ ಯಾವಾಗ ನೋಡ ಆವಾಗ್ನಿಂದಾನು ಅವರು ಪ್ರಾರಂಭ ಮಾಡಿದ್ರು ಪೂಜೆ. ಪೂಜೆ ಪ್ರಾರಂಭ ಮಾಡಿ ಆಮೇಲೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ನಾವು ಇಂಪ್ರೂವ್ ಮಾಡ್ಬೇಕಂದ್ಬಿಟ್ಟು ಮನೋಹರ ಅಂತ ಹೇಳ್ಬಿಟ್ಟು ಅವ್ರನ್ನ ಜೊತೆಲಿ ಹಾಕೊಂಡು ಸರಿ ನಾವು ಎಲ್ಲೆಲ್ಲ ಓಡಾಡಿದ್ವಿ ಕಲೆಕ್ಷನ್. ಆವಾಗ ಏನೋ ನಮ್ ಕೈನಲ್ಲಿ ಆಗಿದ್ದು ಪಾಯ ಮಾತ್ರ ಹಾಕ್ಬಿಟ್ಟು ದೇವ್ರನ್ನ ತಗೊಂಡ್ಬಂದು ಸಂಕಲ್ಪ ಮಾಡ್ಬಿಟ್ರು. ಸಂಕಲ್ಪ ಮಾಡಿ ಮೇಲ್ಗಡೆ ಸೀಟ್ ಹಾಕಿ ಸುಮ್ನೆ ಮರಗಳು ಕಟ್ಕೊಂಡು ಸೀಟ್ ಹಾಕೊಂಡು ಟರ್ಬಲ್ ಹಾಕೊಂಡು ವಾಸ ಇದು ಮಾಡ್ತಾ ಇದ್ರು. ಅವರು ಆರೋಗ್ಯ ಸ್ವಲ್ಪ ಇದಾಗಿ ಪ್ರಾಬ್ಲಮ್ ಆಗಿ ಒಂದ್ ವರ್ಷದ ಮುಂಚೆ ತೀರೋದ್ರು. ಒಂದ್ ವರ್ಷದಿಂದ ಪೂಜೆ ಇಲ್ಲ, ಕಾರ್ಯಕ್ರಮ ಇಲ್ಲ, ಏನು ಇಲ್ಲ. ನಾವು ಆ ಇಪ್ಪತ್ತು ಎರಡು ವರ್ಷದಿಂದ ಇಲ್ಲೇ ಸೈಡ್ ತಗೊಂಡು ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಇದೀವಿ ನಾವು. ಆದ್ರಿಂದ ಈ ದೇವಸ್ಥಾನ ನೀವು ಮಾಡ್ಲೇಬೇಕಂತ ನಮ್ಮ ನಮ್ಮ ಲೆವೆಟ್ ಅವರು ನಮ್ಮ ಅಕ್ಕಪಕ್ಕವರಲ್ಲಿ ಇದು ನೀವು ಮಾಡ್ಲೇಬೇಕು ಅಂತ ಹೇಳಿದ್ರು. ಆವಾಗಿನಿಂದ ನಾವು ಮನೋಹರ್ ಅಂತ ದೊಡ್ಡವರು ಯಜಮಾನ್ರು ಶ್ರೀನಿವಾಸು, ಜಗದೀಶು, ವಿಕ್ಕಿ, ಇನ್ನೂ ಧನಂಜಯ, ಲೋಕಿ ಇರ್ಬೋದು, ಇಲ್ಲ ಅಕ್ಕಪಕ್ಕ ಇರೋರೆಲ್ಲ ಎಲ್ರೂನು ಮಾಡೋಣ ಅಂತ ಹೇಳಿ ಏನೋ ಓಡಾಡಿ ಇಷ್ಟು ಮಾತ್ರ ಮಾಡಿ ಪ್ರತಿಷ್ಠೆ ಮಾಡಿ.
ನಾವು ಕರ ನಮ್ಮ ಕರೆ ಕರೆಗೆ ಮೇರೆಗೆ ಅವರು ಬಂದ್ರು. ಬಂದು ಕೂಡ ಅವೆಲ್ಲ ಇವತ್ತು ಅವರು ಕೂಡ ಮ- ಮಂಗಳಾರತಿ ತಗೊಂಡು ದೇವಸ್ಥಾನವನ್ನು ನೋಡ್ಕೊಂಡು ಬಹಳ ಖುಷಿ ಪಟ್ರು. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನ್ ಸಹಾಯ ಬೇಕು ಅಂತ ಹೇಳಿ ನಾನು ನಿಮ್ ಜೊತೆಲಿ ಯಾವಾಗ್ಲೂ ಇರ್ತೀನಿ, ನಿಮ್ನ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಇನ್ನೂ ಕೂಡ ನಮ್ಗೆ ಹೆಮ್ಮೆ ಆಯ್ತು, ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೇಕು ಅಂತ ನಮ್ಗೆ ಇನ್ನೂ ಶಕ್ತಿ ಕೊಟ್ಟಂಗಾಯ್ತು.
ಗೋವಿಂದರಾಜನ್ ಅವರು ನಮ್ಮ ಫ್ರೆಂಡ್ ಅವರು.
ಅವರು ನಾವು ಫಸ್ಟ್ ನಲ್ಲಿ ನಾವು ದೇವಸ್ಥಾನ ಸಿಕ್ಕಿದಾಗಿರುವಾಗ ನಾನ್ ಬಂದು ಅವಾಗ ಅವಾಗ ಪೂಜೆ ಮಾಡಿಸಿಟ್ಟು ಹೋಗೋದು. ಅದಕ್ ಮೇಲೆ ಅವ್ರು ಬಂದು ಮೈ ಸ್ವಲ್ಪ ಹುಷಾರಿಲ್ಲ, ನನ್ನಿಂದ ಕಟ್ಟಕ್ ಆಗಲ್ಲ, ನಿಮ್ಮಿಂದ ಹಾಗೆ ಕಟ್ಟಕ್ ಇದ್ದೆ, ನೀವು ಏನ ಶುರು ಮಾಡಿ ಕಟ್ಟಿ ಏನ್ ಹೇಳಿದ್ರು. ಆಮೇಲೆ ಹೋದ್ ತಿಂಗಳು ಸಂಕ್ರಾಂತಿ ಹಬ್ಬ ಅವತ್ತು ಬಂದಿದ್ದು. ಅವತ್ತು ಇಲ್ಲಿ ಎಲ್ಲ ಊಟ ಬಡಿಸ್ಬಿಟ್ಟು ನಾವು ಇಲ್ಲಿರೋರೆಲ್ಲ ಕರೆದು ಮಾತಾಡಿದ್ವಿ. ಅವ್ರು ಏನ್ ಹೇಳಿದ್ರು, ನೀವೆಲ್ಲ ಕಟ್ಟೋದಕ್ಕೆ ಶುರು ಮಾಡ್ತಾ ನಾವು ಎಲ್ಲ ಹೆಲ್ಪ್ ಮಾಡ್ತೀವಿ ಅಂದ್ರು. ಸರಿ, ಇಲ್ಲಿರೋರು ಸೀನಾ ಅವರು ಅವರು ಇಲ್ಲಿರೋರೆಲ್ಲ ಸೇರಿ ಸೇರಿ ಸ್ಟಾರ್ಟ್ ಮಾಡೋಣ ಅಂದು
ದೇವ್ರೊಂದು ಎಲ್ಲರಿಗೂ ಒಂದು ಒಳ್ಳೇದ್ ಮಾಡ್ಲಿ ಅಂತೇಳಿ ಒಂದು ದೇವಸ್ಥಾನ ಕಟ್ಟಿ.
ಒಂದು ನಾವು ಅವರು ಎಲ್ಲ ಸೇರಿ ಇದು ಮಾಡಿದ್ವಿ.
ಓಕೆ.
ಉದ್ದೇಶ ಬಂದ್ಬಿಟ್ಟು ಈ ಏರಿಯಾಗೆ ಶಿವನ್ ದೇವಸ್ಥಾನ ಇಲ್ಲಿ ಬ- ಬೇಗೂರ್ ಬಿಟ್ರೆ ಆ, ಬೇಗೂರ್ ಬಿಟ್ರೆ ನೆಕ್ಸ್ಟ್ ಬೊಮ್ಮನಹಳ್ಳಿ. ಹೊಂಗಸಂದ್ರ ಎಲ್ಲೋ ದೇವಸ್ಥಾನ, ಶಿವನ್ ದೇವಸ್ಥಾನ ಎಲ್ಲೋ ಇಲ್ಲ. ಶಿವನ್ ದೇವಸ್ಥಾನ ಇರೋದು ಇವಾಗ ಸದ್ಯ ಬೊಂಸಂದ್ರ ಇದು ಒಂದೇ ಇರೋದು. ನಾವು ನೋಡಿದ್ರು ತುಂಬಾ ಜನ ಭಕ್ತರು, ನಾವು ಎಕ್ಸ್ಪೆಕ್ಟ್ ಮಾಡಿ ತುಂಬಾ ಜನ ಬಂದ್ರು. ತುಂಬಾ ಸಂತೋಷ.